ಬಂದಾರೆ ಜಗದ ಗುರುಗಳು ಬಂದಾರೆ,
ಗುರುಗಳು ಬಂದಾರೆ, ಜಗದ ಗುರುಗಳು ಬಂದಾರೆ.
ಜ್ಞಾನದ ದೇಗುಲವು ಬೆಳಗಿತು ಪುಸ್ತಕದ ಕುಲವು, ಜ್ಞಾನದ ದೇಗುಲವು
ಬೆಳಗಿತು ಪುಸ್ತಕದ ಕುಲವು.
ಮಣ್ಣು ಹಣ್ಣಾಯ್ತು ಕೃಷಿಗೆ ಕಸಿಯೇ ಖುಷಿಯಾಯ್ತು, ಮಣ್ಣು ಹಣ್ಣಾಯ್ತು ಕೃಷಿಗೆ ಕಸಿಯೇ ಖುಷಿಯಾಯ್ತು. ಎತ್ತಿನಂತೆ ದುಡಿದ ಸಂತ, ಎತ್ತಿನಂತೆ ದುಡಿದ ಸಂತ ಮಹಾಂತ ಬಂದಾರೆ ಏಳಗೇಳ ಗುರುಗಳು ಬಂದಾರೆ.
ಏರಿಲ್ಲ
ಸಡಗರ ಸಿಂಹಾಸನವಿಲ್ಲ, ಎಲ್ಲ ಬಲ್ಲವರು ಮುಗ್ಧ ಮಗುವಿನಂತವರು, ಎಲ್ಲ ಬಲ್ಲವರು ಮುಗ್ಧ ಮಗುವಿನಂತವರು. ಕಾವಿ ಬಣ್ಣಕ್ಕೆ ಕನ್ನಡ ಕಲಿಸಿದ, ಕಾವಿ ಬಣ್ಣಕ್ಕೆ ಕನ್ನಡ ಕಲಿಸಿದ ಕಣ್ಮಣಿ ಬಂದಾರೆ ಏಳಗೆ ಗುರುಗಳು ಬಂದಾರೆ, ಜಗದ ಗುರುಗಳು ಆ
ಬಂದಾರೆ. ಜಗದ ಗುರುಗಳು ಬಂದಾರೆ, ಬಂದಾರೆ, ಜಗದ ಗುರುಗಳು ಬಂದಾರೆ.
ಧನ್ಯವಾದಗಳು ಶ್ರೀ ಮೃತ್ಯುಂಜಯ ಹಿರೇಮಠ ಹಾಗೂ ಗುರುನಾಥ್ ಸುತಾರ್ ಹಾಗೂ ಅವರ ಸಂಗಡಿಗರಿಗೆ. ಶರಣ ಬಂಧುಗಳೇ, ಇದೀಗ ಭಾವೈಕ್ಯತೆಯ ಬೆಳಕು ನಮ್ಮ ಶ್ರೀಮಠದ ಸಿದ್ಧಲಿಂಗ ಶ್ರೀಗಳು ಭುವನದ ಬೆಳಕಾಗಿರ್ತಕ್ಕಂಥ ಅವರ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಸ್ವಾಗತ ಹಾಗೂ ಪ್ರಾಸ್ತಾವಿಕ ಭಾಷಣವನ್ನು ಈ ಸಂಸ್ಥೆಯ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಕಾರ್ಯದರ್ಶಿಯವರಾಗಿರ್ತಕ್ಕಂಥ ಮಾನ್ಯ Shri S S Pattanashetti sir ಅವರು ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಇದೀಗ ಸ್ವಾಗತ ಹಾಗೂ ಪ್ರಾಸ್ತಾವಿಕ.
ಶ್ರೀ ಬಸವರಾಜ ಹೊರಟ್ಟಿ ಸರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ನಮ್ಮ ಅನಂತಪುರದ ಜಗದ್ಗುರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪೂಜ್ಯರಾದ ಬೈಲೂರಿನ ಮುಂಡ್ರಿಗಿಯ ನಿಜಗುಣ ಪ್ರಭು ಮಹಾಸ್ವಾಮಿಗಳವರನ್ನು ಹಾಗೂ ನಮ್ಮ ಬೈರ್ನಟ್ಟಿ ಪೂಜ್ಯರನ್ನು, ಸಂಡೂರಿನ ಪೂಜ್ಯರನ್ನು, ಅರಸೀಕೆರೆ ಪೂಜ್ಯರನ್ನು, ಕಲಬುರಗಿ ಜಿಲ್ಲಾ ಆಳಂದದ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಅನುಭವ ಮಂಟಪದ ಸಂಚಾಲಕರಾಗಿರ್ತಕ್ಕಂಥ ಕೋರ್ಣೇಶ್ವರ ಮಹಾಸ್ವಾಮಿಗಳವರನ್ನು, ನೂಲಿ ಚಂದಯ್ಯ ಪೀಠದ ಗುರುಗಳವರನ್ನು, ಗುತ್ತಲದ ಪೂಜ್ಯರನ್ನು ತಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಬಾಚಿಗೊಂಡನಹಳ್ಳಿಯ ಕೌದಿ ಮಹಾಂತೇಶ್ವರ ದೇವರನ್ನು ಕೂಡ ಭಕ್ತಿಯಿಂದ ಸ್ವಾಗತಿಸುತ್ತೇನೆ. ಇವತ್ತಿನ ದಿವಸ ವೇದಿಕೆಯ ಮೇಲೆ ನಮ್ಮ ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ತಿನ ಹಿರಿಯ ಸಭಾಪತಿಗಳಾಗಿರ್ತಕ್ಕಂಥ, ಈ ದೇಶದಲ್ಲಿ ಸುದೀರ್ಘ ಕಾಲ ಎಮ್ ಎಲ್ ಸಿ ಆಗಿ ಆಯ್ಕೆ ಮಾಡುವುದು ಆಯ್ಕೆಯಾಗಿ ಬದು ಬರುವುದರ ಮೂಲಕ ಗಿನ್ನಿಸ್ ದಾಖಲೆಯನ್ನು ಮಾಡಿರ್ತಕ್ಕಂಥ ಮಾನ್ಯ ಬಸವರಾಜ ಹೊರಟ್ಟಿ ಸಾಹೇಬರನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನಮ್ಮ ಭಾಗದ ಜನಪ್ರಿಯ ಲೋಕಸಭಾ ಸದಸ್ಯರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾ ಬಸವರಾಜ ಬೊಮ್ಮಾಯಿ ಸಾಹೇಬರನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಭಾಗದ ಹಿರಿಯರು, ಜನನಾಯಕರು, ಮಾಜಿ ಸಚಿವರು, ನರಗುಂದದ ಶಾಸಕರು ಆಗಿರ್ತಕ್ಕಂಥ ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರನ್ನ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಇವತ್ತಿನ ದಿನ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಆ ಸನ್ಮಾನ ಕಾರ್ಯಕ್ರಮ ಅಂದ್ರೆ ಪ್ರಸಿದ್ಧ ಕೊಪ್ಪಳದ ಒಂದು ತೊಗಲುಗೊಂಬೆ ಆಟಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ, ಈ ವರ್ಷ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಭೀಮವ್ವ ಸಿಳ್ಳೆಕ್ಯಾತರ್ ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಈ ಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನಮ್ಮ ನಿಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ I G Sanadi ಸಾಹೇಬರನ್ನ ಮತ್ತು ನಮ್ಮ ನಾಡಿನ ಹಿರಿಯ ಪತ್ರಕರ್ತರು, ಶ್ರೇಷ್ಠ ವಿಚಾರವಾದಿಗಳು, ಸಲಹಾಗಾರರು ಆಗಿರ್ತಕ್ಕಂಥ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಉಪನ್ಯಾಸಕರು ಆಗಿ ಆಗಮಿಸಿರ್ತಕ್ಕಂಥ ರಾಷ್ಟ್ರೀಯ ಬಸವ ಪ್ರಶಸ್ತಿ ಪುರಸ್ಕೃತರಾದ ಮಾನ್ಯ ಶ್ರೀ ರಂಜಾನ್ ದರ್ಗಾ ಸಾಹೇಬರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಪ್ರಸಿದ್ಧ ಜಾನಪದ ಕಲಾವಿದರು, ಮಾಜಿ ಜನಪ್ರಿಯ ಶಾಸಕರು ಆಗಿದ್ದ ಶ್ರೀ ರಾಮಕೃಷ್ಣಪ್ಪನವರು ದೊಡ್ಡಮನಿ ಮುಂಡ್ರಿಗಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರನ್ನು ಕುರಿತು, ಗೋಕಾಕ್ ಚಳವಳಿಯಲ್ಲಿ ಪೂಜ್ಯರ ಕೊಡುಗೆಯನ್ನು ಕುರಿತು ಪುಸ್ತಕವನ್ನು ಬರೆದಿರ್ತಕ್ಕಂಥ ನಮ್ಮ ಇವತ್ತಿನ ಸಾಹಿತಿಗಳು ಮತ್ತು ಪತ್ರಕರ್ತರು ಆಗಿರ್ತಕ್ಕಂಥ ಮಂಜುನಾಥ ಬೊಮ್ಮನಕಟ್ಟಿಯವರನ್ನ ಹಾಗೂ ಪೂಜ್ಯರನ್ನ ಕುರಿತು ಆ ಗಂಗಾವತಿ ತಾಲೂಕಿನೊಂದಿಗೆ ಪೂಜ್ಯರ ಸಂಬಂಧವನ್ನು ಕುರಿತು ಗ್ರಂಥವನ್ನು ಸಿದ್ಧಪಡಿಸಿರ್ತಕ್ಕಂಥ ಲೇಖಕರಾದ ಭೋಜರಾಜ್ ಸೊಪ್ಪಿಮಠ ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರದೇಶದಿಂದ ಇವತ್ತೇನು ನಮ್ಮ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಶಿಳ್ಳಿಖ್ಯಾತರ ಭೀಮಮ್ಮನವರು ಬಂದಿದ್ದಾರ. ಅವರು ಬರಲಿಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಅವರು, ಅಸಿಸ್ಟೆಂಟ್ ಕಮಿಷನರ್ ಕೊಪ್ಪಳ ಅವರು, ಮಿಲಿಟರಿಯಲ್ಲಿ ಕ್ಯಾಪ್ಟನರಾಗಿ ಒಳ್ಳೆಯ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೇವೆ ಸಲ್ಲಿಸ್ತಕ್ಕಂಥ ಮಹೇಶ್ ಮಾಲಗಿತ್ತಿ ಸರ್ ಬಂದಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಗದಗ ಜಿಲ್ಲೆಯ ಯುವ ನಾಯಕರಾಗಿರ್ತಕ್ಕಂಥ ರಾಜು ಕುರುಡಿಗೆ ಅವರನ್ನ, ಮಠದ ಭಕ್ತರಾಗಿರ್ತಕ್ಕಂಥ ಕಳಸಾಪುರ ಶೆಟ್ಟರನ್ನ, ನಮ್ಮ ಜಾತ್ರಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬೇಲೂರವರನ್ನ, ಲಿಂಗಾಯತ್ ಪ್ರಗತಿಶೀಲ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬರಮಗೌಡ್ರನ್ನ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಶರಣ ಬಂಧುಗಳನ್ನ, ಶಾಲಾ ವಿದ್ಯಾರ್ಥಿಗಳನ್ನ, ಗುರುಗಳನ್ನ, ಗುರುಮಾತೆಯರನ್ನ, ಪಾಲಕರನ್ನ, ಪೂಜ್ಯರ ಭಕ್ತರನ್ನ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಸಮಯದ ಅಭಾವ ಬಹಳ ಇದೆ. ಯಾಕಂದ್ರ ಮಾನ್ಯ ಬಸವರಾಜ ಬೊಮ್ಮಾಯಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿರುವುದರಿಂದ ಸಂಕ್ಷಿಪ್ತವಾಗಿ ನಾಲ್ಕಾರು ಪ್ರಾಸ್ತಾವಿಕ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಅನ್ನಿಸ್ತದ. ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಎಪ್ಪತ್ತಾರನೇ ಜಯಂತಿ ಇವತ್ತ. ಪೂಜ್ಯ ಸ್ವಾಮೀಜಿಯವರು ತಮ್ಮ ಜೀವಿತ ಕಾಲದಲ್ಲಿ ಅವರೆಂದೂ ಜಯಂತಿಯನ್ನು ಮಾಡಿಕೊಂಡಿಲ್ಲ, ಜನ್ಮದಿನವನ್ನು ಆಚರಿಸಿಕೊಂಡಿಲ್ಲ.
ಆಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡಿಲ್ಲ. ಬಸವಣ್ಣನವರ ವಚನದ ಕಟ್ಟುಗಳನ್ನು ಪಲ್ಲಕ್ಕಿಯಲ್ಲಿಟ್ಟು ಬಸವಣ್ಣನವರ ಸಿದ್ಧಲಿಂಗೇಶ್ವರರ ಭಾವಚಿತ್ರವನ್ನ ಆ ಪಲ್ಲಕ್ಕಿಯಲ್ಲಿಟ್ಟು ಅದರ ಮುಂದೆ ಪಾದಚಾರಿಗಳಾಗಿ ನಡೆದುಕೊಂಡು ಹೋಗ್ತಿದ್ರು ಅಂತಕ್ಕಂಥದ್ದು. ಅದೇ ರೀತಿ ಅವರೆಂದೂ ತಮ್ಮ ತುಲಾಭಾರವನ್ನು ಕೂಡ ಮಾಡಿಸಿಕೊಂಡಿಲ್ಲ ಪೂಜ್ಯರು ಅಂತಕ್ಕಂಥದ್ದು. ಬಹಳ ಸರಳವಾಗಿರ್ತಕ್ಕಂಥ ಜೀವನವನ್ನು ನಡೆಸಿದ್ದರಿಂದ ಅವ್ರಿಗೆಲ್ಲರೂ ಜನಸಾಮಾನ್ಯರ ಸ್ವಾಮೀಜಿ ಅಂತ ಕರೀತಾರ ಪೂಜ್ಯರನ್ನ. ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಗಿದ್ರು ಅಂತಂದ್ರ, ಅವರು ತಮ್ಮ ತಾಯಿ ತೀರ್ಕೊಂಡಾಗಲಿ, ತಂದೆ ತೀರ್ಕೊಂಡಾಗಲಿ, ಬಂಧು ಬಳಗ ತೀರ್ಕೊಂಡಾಗಲಿ ಎಂದೂ ಅವ್ರನ್ನ ಮಾತಾಡಿಸ್ಲಿಕ್ಕೆ ಅವರ ಅಂತ್ಯಕ್ರಿಯೆಗೂ ಕೂಡ ಹೋದವರಲ್ಲ. ಅದಕ್ಕೆ ಅವರು ಉತ್ತರ ಹೇಳ್ತಿದ್ರು, ಒಂದು ಸಲ ನಾವು ಸನ್ಯಾಸಿಗಳು ಸಂಸಾರವನ್ನ ತಂದೆ ತಾಯಿ ಬಂಧು ಬಳಗ ವಾಂತಿ ಮಾಡಿದೀವಿ ರಸ್ತೆ ಮೇಲೆ, ಮತ್ತೆ ನಾವು ಅವ್ರು ಕೂಡ ಸಂಪರ್ಕ ಮಾಡಿಕೊಂಡ್ವಿ ಅಂತಂದ್ರ ವಾಂತಿ ಮಾಡಿದ್ದನ್ನ ಪುನಃ ತೆಗೆದುಕೊಂಡಾಗತ್ತ. ಆದ್ದರಿಂದ ನಾನು ಯಾವ ಕಾಲಕ್ಕೂ ಕೂಡ ಬಂಧು ಬಳಗದ ಕೂಡ ಆಮೇಲೆ ಎಂದೂ ಸಂಪರ್ಕ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ನಿಜವಾದ ವಿರಕ್ತ ಮಹಾಸ್ವಾಮಿಗಳು ಪೂಜ್ಯರಾಗಿದ್ರು ಅಂತಕ್ಕಂಥದ್ದು. ಅವರ ವ್ಯಕ್ತಿತ್ವ ಹೇಗಿತ್ತು ಅಂದ್ರ, ಹನ್ನೆರಡನೇ ಶತಮಾನದಲ್ಲಿ ಶರಣ ಆದಯ್ಯನವರು ಒಂದು ವಚನವನ್ನು ಬರೆದರ. ಆ ವಚನವನ್ನು ಕೂಡ ಆಮಂತ್ರಣ ಪತ್ರಿಕೆ ಮೇಲೆ ಮುದ್ರಣ ಮಾಡಿದ್ದೇವೆ. ತನುವಿನಲ್ಲಿ ನಿರ್ಮೋಹ, ಅವರು ತಮ್ಮ ದೇಹದ ಬಗ್ಗೆ ತನುವಿನ ಬಗ್ಗೆ ಅಜಾನುಭಾವ ವ್ಯಕ್ತಿತ್ವವನ್ನ ಹೊಂದಿದ್ರು ಪೂಜ್ಯರು. ಸ್ವಾಮಿ ವಿವೇಕಾನಂದರ ಪ್ರತಿರೂಪವಾಗಿದ್ರು. ಆದರೂ ಕೂಡ ಅವರು ತನುವಿನ ಬಗ್ಗೆ ನಿರ್ಮೋಹವನ್ನು ಹೊಂದಿದ್ರು. ಒಂದು ಸಲ ಭರಮಸಾಗರದಾಗ ಕ್ವಾಣ ಕಡಿತೀವಿ ಅಂತೇಳಿ ಎಲ್ಲ ಜನಗಳು ಕುಂತಾಗ ಅವ್ರು ಹೇಳಿದ್ರು, ನೀವು ಕ್ವಾಣ ಕಡಿಯೋದು ಬಹಳ ಕಾಳಜಿ ಇದ್ದೀರಂದ್ರ ಸುಮ್ಮನೆ ಕ್ವಾಣದ ಬದ್ಲಿ ನನ್ನ ಕಡ್ದು ಬಿಡ್ರಿ, ಇಲ್ಲೇ ಸ್ವಾಮಿಗಳನ್ನ ಕಡ್ದು ಬಿಡ್ರಿ ಅಂಥೇಳಿ ಪ್ರಾಣಿ ವಧೆಯನ್ನ ಪೂಜ್ಯರು ತಪ್ಪಿಸಿದ್ರು ಅಂತಕ್ಕಂಥದ್ದು. ಆಮೇಲೆ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ. ಅವರೆಂದು ನಾನು ಒಂದು ದೊಡ್ಡ ಮಠದ ಸ್ವಾಮಿಗಳು, ಜಗದ್ಗುರುಗಳು, ಸಿದ್ಧಲಿಂಗೇಶ್ವರ ಪೀಠದ ಅಧಿಪತಿಗಳು ಅನ್ನುವಂಥ, ಆಮೇಲೆ ವಿದ್ಯಾವಂತರು ಅನ್ನುವಂಥ ಭಾವ ಇರಲಿಲ್ಲ. ಆಮೇಲೆ ಅವರು ಡಿ ಎಸ್ ಕರ್ಕಿ ಅವರು ಕೂಡ, ದ ರಾ ಬೇಂದ್ರೆ ಅವರು ಕೂಡ, ಆಮೇಲೆ ಅನೇಕ ಎನ್ ಕೆ ಕುಲಕರ್ಣಿ ಅವರು ಕೂಡ, ಅನೇಕ ಕವಿಗಳು ಕೂಡ ಕಾವ್ಯ ಗಾಯನ ಸ್ಪರ್ಧೆಯಲ್ಲಿ ಅವರು ಕೂಡ ಆ ಕಾಲದಲ್ಲಿ ಭಾಗವಹಿಸ್ತಿದ್ರು. ಅವ್ರ ಬಗ್ಗೆ ನಮ್ಮ ಪೂಜ್ಯ ಅನಂತಪುರ ಜಗದ್ಗುರುಗಳು ಅವರು ಕ್ಲಾಸ್ಮೇಟು ಎಂ ಎದಲ್ಲಿ ಅವರು ಅವರು ಕೂಡಿ ಮೂರು ಸಾವಿರ ಮಠದಲ್ಲಿ ಇದ್ದು ವ್ಯಾಸಂಗ ಮಾಡಿದಾರ. ಆ ನಂತರ ತಮ್ಮ ಮಾತುಗಳಲ್ಲಿ ಹೇಳ್ತಾರ, ತಾವು ಕೇಳಿಸ್ಕೊಂಡ್ರಿ ಅಂತಕ್ಕಂಥದ್ದು. ಆಮೇಲೆ ಅವ್ರಿಗೆ ಪ್ರಾಣದ ಬಗ್ಗೆ ಎಂದೂ ಭಯ ಇರಲಿಲ್ಲ, ಪ್ರಾಣದಲ್ಲಿ ನಿರ್ಭಯ ಅಂತಕ್ಕಂಥದ್ದು. ಸನ್ಯಾಸಿ ಆದವನಿಗೆ ವಂದನೆನೂ ಅಷ್ಟೇ ನಿಂದನೆನೂ ಅಷ್ಟೇ ಅಂತ ಹೇಳ್ತಿದ್ರು ಅಂತಕ್ಕಂಥದ್ದು.
ಆಮೇಲೆ ಚಿತ್ತದಲ್ಲಿ ನಿರಪೇಕ್ಷೆ ಅಂತಕ್ಕಂಥದ್ದು, ಆಮೇಲೆ ವಿಷಯಗಳಲ್ಲಿ ಉದಾಸೀನತೆ, ಭಾವದಲ್ಲಿ ಈ ಜೈನರ ದಿಗಂಬರ ಸನ್ಯಾಸಿಗಳು ಹೇಗಿರ್ತಾರ ಹಾಗೆ ಭಾವದಲ್ಲಿ ದಿಗಂಬರರು, ಜ್ಞಾನದಲ್ಲಿ ಪರಮಾನಂದ ಇತ್ತು ಅಂತ ಸೋಮೇಶ್ವರ ಲಿಂಗವು ಬೇರಿಲ್ಲ ಕಾಣಿರು ಅಂಥೇಳಿ ಶರಣ ಆದಯ್ಯನವರು ಏನು ಬರೆದ್ರು ಆ ವಚನದ ಬಸವ ಮಾರ್ಗದ ಹರಿಕಾರರಾಗಿ ನಮ್ಮ ನಿಮ್ಮ ನಡುವೆ ಬಾಳಿ ಹೋಗಿರ್ತಕ್ಕಂಥ ಪೂಜ್ಯರು. ಅವರು ಲಿಂಗೈಕ್ಯರಾದ ನಂತರ ಅವರ ಕಾರ್ಯಕ್ರಮವನ್ನು ಅವರ ಸ್ಮರಣೋತ್ಸವ ಮಾಡಬೇಕು ಅಂಥೇಳಿ ಈ ಭಾವೈಕ್ಯತೆ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆ ಭಾವೈಕ್ಯತೆಗಾಗಿ ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿದರು. ಸ್ವಾಮಿಗಳು ಪ್ರಶಸ್ತಿಗೆ ನಮಗೆ ಬೇಕಿಲ್ಲ ಅಂತ ಹೇಳಿ ಆ ಪ್ರಶಸ್ತಿ ತೆಗೆದುಕೊಳ್ಳಿಕ್ಕೂ ಕೂಡ ಹೋಗಲಿಲ್ಲ. ಸರ್ಕಾರದವರೇ ಬಂದು ಇಲ್ಲೇ ಆ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು ಅಂತಕ್ಕಂಥದ್ದು. ಕೇಂದ್ರ ಸರ್ಕಾರದಲ್ಲಿ ರಾಷ್ಟ್ರೀಯ ಕೋಮು ಸೌಹಾರ್ದತೆ ಹಾಗೂ ದೇಶದ ಏಕತಾ ಪ್ರಶಸ್ತಿ ಬಂತು. ಆ ಪ್ರಶಸ್ತಿ ತಗೋಬೇಕು ಬೇಡ ಅಂತ ಹೇಳಿ ಮೂರು ವರ್ಷ ಕಾಲ ಕಳೆದ್ರು. ಆಮೇಲೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರನ್ನ ಈ ಸಂದರ್ಭದಲ್ಲಿ ನೆನೆಸ್ಬೇಕು. ಅವರ ತಂದೆಯವರು ನಮ್ಮ ಎಸ್ ಆರ್ ಬೊಮ್ಮಾಯಿ ಸಾಹೇಬರು ಏನು ಇವತ್ತ ಅಕ್ಬರ್ ರಸ್ತೆ ಅದ ದಿಲ್ಲಿ ಒಳಗ, ಅಲ್ಲೇ ಇವತ್ತು ರಾಜನಾಥ್ ಸಿಂಗ್ ಅವರು ಇರ್ತಾರಲ್ಲ ಅಲ್ಲಿ ರಕ್ಷಣಾ ಸಚಿವರು, ಈ ದೇಶದ ರಕ್ಷಣಾ ಸಚಿವರು, ಅಲ್ಲೇ ಅವ್ರ ಮನೆಯಲ್ಲಿ ಅಜ್ಜವರು ಪ್ರಶಸ್ತಿ ತೆಗೆದುಕೊಳ್ಳಕ್ ಬರ್ತಾರ ಅಂತ ಹೇಳಿ ನಮ್ಮ ಕಳಸಾಪುರ ಶೆಟ್ರು ಬೊಮ್ಮಾಯಿ ಸಾಹೇಬ್ರ ಗಮನಕ್ಕೆ ತೆಗೆದುಕೊಂಡು ಬಂದಾಗ ಬಸವರಾಜ ಬೊಮ್ಮಾಯಿ ಸಾಹೇಬರು ಅಪ್ಪರಿಗೆ ಹೇಳಿ, S R S R Bommai ಸಾಹೇಬ್ರಿಗೆ ಹೇಳಿ ಅವ್ರ ಮನೆಯನ್ನ ಒಂದು ವಾರದವರೆಗೆ ಗದಗಿನ ಅಜ್ಜವರು ದಿಲ್ಲಿಗೆ ಎಂದೂ ಬರುದಿಲ್ಲ, ಇಲ್ಲಿ ಇಳ್ಕೊಳ್ಬೇಕು ಅಂತ ತಿಳ್ಕೊಂಡು ಅಲ್ಲೇ ಪ್ರಶಸ್ತಿಯನ್ನು ಸ್ವೀಕರಿಸಲು ಕೇಂದ್ರ ಸರ್ಕಾರ ಬೇರೆ ಕಡೆ ವ್ಯವಸ್ಥೆ ಮಾಡಿತ್ತು ಹೋಟೆಲ್ನಲ್ಲಿ. ಅಜ್ಜವರು ಬೇಡ ಅಂತಲ್ಲಿ ಇರೋದು ಬೇಡ, ನಮ್ಮ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಬೊಮ್ಮಾಯಿ ಸಾಹೇಬರು ರಾಜನಾಥ್ ಸಿಂಗ್ ಅವರು ಇರ್ತಕ್ಕಂಥ ಗೃಹದಲ್ಲಿ ವ್ಯವಸ್ಥೆಯನ್ನ ಮಾಡಿದ್ರು. ಅವರು ಅಲ್ಲೇ ಅಜ್ಜರು ಉಳಿದುಕೊಂಡದ್ದರಿಂದ ದೆಹಲಿಯ ಜಾಟ್ವಾ ಜನಾಂಗಕ್ಕೂ ಮತ್ತು ಪೂಜ್ಯರಿಗೂ ಉತ್ತರ ಭಾರತಕ್ಕೂ ಪೂಜ್ಯರಿಗೂ ಸಂಪರ್ಕ ಬಂತು ಅಂತಕ್ಕಂಥದ್ದು. ಅಜ್ಜವರು ಬೊಮ್ಮಾಯಿ ಸಾಹೇಬ್ರ ಬಗ್ಗೆ ಹೇಳ್ತಿದ್ರು ಏನಂತ, ನೋಡಪ್ಪ ಅವರು ಏನೈತಿ ಅಂದ್ರ ಎಂಬತ್ತು ತೊಂಬತ್ತು ಕೆರೆಗಳನ್ನು ತುಂಬಿಸಿದಾರ ಈ ಭಾಗದಲ್ಲಿ. ಹೀಗಾಗಿ ಸ ನಮ್ಮ ಸವಣೂರಿನ ತಲಾಬ್ ತುಂಬಿಸಿದ ಸವಣೂರಿನ ಹೊಸ ನವಾಬರು ಅವರು ಅಂತ ಕರಿತಿದ್ರು ಅವ್ರನ್ನ. ಎಲ್ಲ ತಲಾಬನ್ನು ತುಂಬಿಸಿರ್ತಕ್ಕಂಥ ನವಾಬರು ಅರವತ್ತು ಕೆರೆಗಳನ್ನ ತುಂಬಿಸಿದ್ದು, ಅರವತ್ತು ವರ್ಷ ಆಗಲಾರ್ದಷ್ಟು ಕೆಲಸಗಳನ್ನ ಬೊಮ್ಮಾಯಿ ಸಾಹೇಬರು ಮಾಡಿದ್ರು ಅಂತಕ್ಕಂಥದ್ದು. ಆಮೇಲೆ ನಮ್ಮ ಇಂಜಿನಿಯರಿಂಗ್ ಕಾಲೇಜಿಗೆ ಆ ಕಾಲದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವರು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನ ಕೊಡಮಾಡಿದ್ರು ಅಂತಕ್ಕಂಥದ್ದು. ಅಂತ ಬೊಮ್ಮಾಯಿಯವರು ಇವತ್ತ ಪೂಜ್ಯರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಬಹಳ ನಮಗ ಅಭಿಮಾನದ ಸಂಗತಿ ಅಂತಕ್ಕಂಥದ್ದು. ಅದೇ ರೀತಿ ನಮ್ಮ ಹೊರಟ್ಟಿ ಸಾಹೇಬರು ಬಂದಿದ್ದಾರ.
ಅವ್ರಿಗೂ ಕೂಡ ಪೂರ್ವ ನಿಯೋಜಿತ ಅನೇಕ ಅನೇಕ ಕಾರ್ಯಕ್ರಮಗಳಿದ್ದು, ಪೂಜ್ಯರ ಕಾರ್ಯಕ್ರಮ ಅಂದ್ರ ಅವ್ರಿಗೆ ಒಂದು ರೀತಿ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ. ಅವ್ರಿಗೆ ಮೊದಲಿನಿಂದನೂ ಅನೇಕ ವರ್ಷಗಳ ಕಾಲ ಪೂಜ್ಯರೊಂದಿಗೆ ಒಡನಾಡ. ಅಜ್ಜ ಅವರು ಒಂದ್ಸಲ ದೂರವಾಣಿಯೊಳಗ ಹೊರಟ್ಟಿ ಸರ ಮತ್ತು ಇಂಥ ಊರಿನಲ್ಲಿ ಒಂದು ನಮ್ಮ ಚನ್ನಬಸನಗೌಡರು ಅದರ ಆ ಊರಿನಲ್ಲಿ ಗೌರ್ಮೆಂಟ್ ಎಮ್ ಎಲ್ ಸಿ ಇದ್ರು ಅವ್ರು ಮೂರು ಸಲ ಬಳ್ಳಾರಿ ಜಿಲ್ಲಾದಾಗ. ಅಲ್ಲಿ ಜೂನಿಯರ್ ಕಾಲೇಜ್ ಇಲ್ಲ, ಚಿಂಚೋಳಿ ತಾಲೂಕಿನಲ್ಲಿ ಹೈಸ್ಕೂಲ್ ಇಲ್ಲ, ಜೂನಿಯರ್ ಕಾಲೇಜ್ ಇಲ್ಲ, ಒಂದನ್ನು ಏಳೆಂಟು ಹಳ್ಳಿಗಳನ್ನು ಹೇಳಿದರು. ಅವ್ರೇನು ಅರ್ಜಿ ಹಾಕಿದ್ದಿಲ್ಲ, ಏನಿದ್ದಿಲ್ಲ. ಅಲ್ಲೆಲ್ಲ ಸರ್ಕಾರಿ ಹೈಸ್ಕೂಲು, ಸರ್ಕಾರಿ ಜೂನಿಯರ್ ಕಾಲೇಜು ಕೊಡೋದ್ರ ಮೂಲಕ ಆ ಹಿಂದುಳಿದ ಪ್ರದೇಶದ ಜನ ಇವತ್ತಿಗೂ ಬಸವರಾಜ್ ಹೊರಟ್ಟಿ ಸಾರನ್ನ ಸ್ಮರಿಸ್ಕೊಳ್ತಾರ ಅಂತಕ್ಕಂಥದ್ದು. ನಮ್ಮ ಮಠದ ಶಿಕ್ಷಣ ಸಂಸ್ಥೆಗಳು ಇಷ್ಟೊಂದು ಬೆಳಿಲಿಕ್ಕೆ ಸಾಕಷ್ಟು ಕೊಡುಗೆಯನ್ನ ನಮ್ಮ ಬಸವರಾಜ್ ಹೊರಟ್ಟಿ ಸಾರು ನೀಡಿದಾರ ಅಂತಕ್ಕಂಥದ್ದು. ಶಿಕ್ಷಣ ಕ್ಷೇತ್ರಕ್ಕೆ ಕರ್ನಾಟಕದಲ್ಲಿ ಅವರ ಕೊಡುಗೆ ವಿಶೇಷವಾಗಿದೆ ಅಂತ ಮಾನ್ಯ ಬಸವರಾಜ್ ಹೊರಟ್ಟಿ ಸಾಹೇಬರು ಇವತ್ತು ನಮ್ಮ ಸಮಾರಂಭದ ಘನ ಉಪಸ್ಥಿತಿಯನ್ನ ವಹಿಸಿರುವುದು ನಮ್ಮ ಒಂದು ಸುಯೋಗ ಅಂತ ನಾನು ತಿಳ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ಅಂತ ಸಾಹೇಬರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಸ್ವಾಗತಿಸುತ್ತೇನೆ ಅಂತಕ್ಕಂಥದ್ದು. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿ ಸಿ ಪಾಟೀಲ್ ಸಾಹೇಬರು ಬಂದಿದಾರ. ಎಷ್ಟು ದೊಡ್ಡ ಉಪಕಾರವನ್ನು ಮಾಡಿದಾರ ಸಿ ಸಿ ಪಾಟೀಲ್ ಸಾರು ಅಂತಂದ್ರ, ನಮ್ಮ ಬೈರ್ನಟ್ಟಿ ಅಜ್ಜವರು ಅಲ್ಲೇ ಮೌನಾಚರಣೆಯನ್ನು ಮಾಡ್ತಿದ್ರು ಯಡಿಯೂರಿನಲ್ಲಿ, ಕಗ್ಗೇರಿಯಲ್ಲಿ. ಅಲ್ಲಿ ಮೌನಾಚರಣೆಯನ್ನು ಮಾಡುವಾಗ ಸಿ ಸಿ ಪಾಟೀಲರು ಹಗಲೆಲ್ಲ ಅಲ್ಲಿ ಯಡಿಯೂರು ಮತ್ತು ಕಗ್ಗೇರಿಗೆ ಹೋಗ್ತಿದ್ರು. ಅಲ್ಲಿ ಜನಗಳು ಮನವಿಯನ್ನು ಸಲ್ಲಿಸಿದ್ರು, ನಮ್ಮ ಕಗ್ಗೇರಿಗೆ ಯಡಿಯೂರಪ್ಪನವರು ಯಡಿಯೂರನ್ನ ಡೆವಲಪ್ಮೆಂಟ್ ಮಾಡಿದಾರ, ಕಗ್ಗೇರಿಯನ್ನ ತಾವು ದಯವಿಟ್ಟು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ. ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳ ಇರುವ ಕಾಲದಲ್ಲಿ ಐದು ಕೋಟಿ ರೂಪಾಯಿ ಅನುದಾನವನ್ನ ಕಗ್ಗೇರಿ ದೇವಸ್ಥಾನದ ರಸ್ತೆ ನಿರ್ಮಾಣ ಮಾಡುವುದರ ಸಲುವಾಗಿ ಬಿಡುಗಡೆ ಮಾಡಿದಾರ ಅಂತಕ್ಕಂಥದ್ದು. ಇವತ್ತ ಯಡಿಯೂರಿನಲ್ಲಿರ್ತಕ್ಕಂಥ ದಾಸೋಹದ ಕಟ್ಟಡ ಅದನ್ನು ಯಾರು ಕೊಡಿಸಿದ್ರು ಲೀಸು ಅಂತಂದ್ರ ಎಸ್ ಆರ್ ಬೊಮ್ಮಾಯಿ ಸರ್ ಅದನ್ನು ಕೊಡಿಸಿದ್ರು ಅಂತಕ್ಕಂಥದ್ದು. ಆಮೇಲೆ ಯಡಿಯೂರಿನಲ್ಲಿ ನಮ್ಮ ಸಂಸ್ಥೆ ಗಟ್ಟಿಯಾಗಿ ಉಳಿಲಿಕ್ಕೆ ಹೊರಟ್ಟಿ ಸಾರು ಅನೇಕ ರೀತಿಯಲ್ಲಿ ಸಹಕಾರವನ್ನ ನೀಡಿದಾರ ಅಂತಕ್ಕಂಥದ್ದು. ಆಮೇಲೆ ನಮ್ಮ ಶಿರೋಳ ತೋಂಟದಾರ್ಯ ಮಠದ ವಿಷಯದಲ್ಲಿ, ಬೈರನಟ್ಟಿ ಮಠದ ವಿಷಯದಲ್ಲಿ ಸಿ ಸಿ ಪಾಟೀಲ್ ಸರ್ ಕೊಡುಗೆ ವಿಶೇಷವಾಗಿದೆ. ಸಾಕಷ್ಟು ಅನುದಾನವನ್ನು ಕೊಟ್ಟಿದಾರ, ಆ ಮಠಗಳು ಬೆಳೆಯುವಂತೆ ನೋಡಿಕೊಂಡಿದಾರ. ಅವರು ಕೂಡ ಇವತ್ತಿನ ಈ ಸಮಾರಂಭದಲ್ಲಿ ಭಾಗವಹಿಸಿರುವುದು ನಮಗೆ ಬಹಳ ಸಂತೋಷವನ್ನು ತಂದುಕೊಂಡಿದೆ ಅಂತಕ್ಕಂಥದ್ದು. ಮಾನ್ಯ ಶ್ರೀ ನಮ್ಮ ಎಚ್ ಕೆ ಪಾಟೀಲ್ ಸರ್ ಬರಬೇಕಾಗಿತ್ತು ಇವತ್ತಿನ ಸಮಾರಂಭಕ್ಕೆ. ಅವ್ರಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಇದ್ದದ್ದರಿಂದ ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಆದಾಗ್ಯೂ ಕೂಡ ಇವತ್ತಿನ ನಮ್ಮ ಭಾವೈಕ್ಯತೆ ಯಾತ್ರೆಯನ್ನ ಮಾನ್ಯ ಡಿ ಆರ್ ಪಾಟೀಲ್ ಸರ್ ಬಸವಣ್ಣನವರ ಪುತ್ಥಳಿಯ ಮುಂದೆ ಬಂದು ಅನಾವರಣವನ್ನು ಮಾಡಿದರು. ತಾವೆಲ್ಲರೂ ಆ ಆ ಪುತ್ಥಳಿಯ ಮುಂದೆ ಭಾಗವಹಿಸಿದ್ರಿ, ಆ ಭಾವೈಕ್ಯತೆಯ ಯಾತ್ರೆಯಲ್ಲಿ ಭಾಗವಹಿಸಿದ್ರಿ ಅಂತಕ್ಕಂಥದ್ದು. ಪೂಜ್ಯರು ಭಾವೈಕ್ಯತೆಗಾಗಿ ಸಾಕಷ್ಟು ಸೇವೆಯನ್ನು ಮಾಡಿದಾರ.
ಆಮೇಲೆ ಎಲ್ಲ ಜನಾಂಗವನ್ನ ಸಮಾನವಾಗಿ ಕಂಡಿದಾರ. ಒಂದು ತೋಟದಲ್ಲಿ ಎಲ್ಲ ಹೂಗಳಿದ್ರೆ ಆ ತೋಟ ಹೇಗೆ ಚಂದ ಕಾಣುತ್ತಾ, ಆ ರೀತಿ ಎಲ್ಲ ತೋಟದಲ್ಲಿ ಎಲ್ಲ ಹೂಗಳು ಇರಬೇಕು ಅಂತ ಅಪೇಕ್ಷೆ ಪಡ್ತಿದ್ರು ಅಂತಕ್ಕಂಥದ್ದು. ಇವತ್ತಿನ ಈ ಕಾರ್ಯಕ್ರಮಕ್ಕ ಇವರೆಲ್ಲ ಹಿರಿಯರು ಬಂದಿದ್ದಾರ. ಈಗ ನಮ್ಮ ಜಿ ಎಸ್ ಪಾಟೀಲ್ ಸರ್ ಬರಲಿದ್ದಾರೆ ಅಂತಕ್ಕಂಥದ್ದು. ನಮ್ಮ ಸನ್ನಿಧಿ ಸಾಹೇಬರಿದಾರ, ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ. ಆಮೇಲೆ ಪೂಜ್ಯರ ಬಗ್ಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಕೂಡ ಎಲ್ಲರೂ ಭಾಗವಹಿಸಿದಕ್ಕ ನಮ್ಮ ರಾಮಕೃಷ್ಣಪ್ಪನವರು, ದೊಡ್ಡಮನಿಯವರು, ರಂಜಾನ್ ದರ್ಗಾ ಸರು, ನಮ್ಮ ಮಹೇಶ್ ಮಾಲ್ಗಿತ್ತಿ ಸರು ಹಾಗೂ ಎಲ್ಲರೂ ಇನ್ನೂ ಅನೇಕ ಜನರು ಭಾಗವಹಿಸಿದಾರ. ಇದೀಗ ಸನ್ಮಾನ್ಯ ನಮ್ಮ ರೋಣ ತಾಲೂಕಿನ ಜನಪ್ರಿಯ ಶಾಸಕರು ಮತ್ತು ಖನಿಜ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಸರು ಈ ಸಮಾರಂಭಕ್ಕೆ ಆಗಮಿಸಿದಾರ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಮುಂದಿನ ಕಾರ್ಯಕ್ರಮಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ. ಎಲ್ಲರಿಗೂ ಶರಣಾರ್ಥಿಗಳು.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪೂಜ್ಯರನ್ನ, ಗಣ್ಯಮಾನ್ಯರನ್ನ ತುಂಬು ಹೃದಯದಿಂದ ಸ್ವಾಗತಿಸಿ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ಶ್ರೀ ಶಿವಾನಂದ್ ಪಟ್ಟಣಶೆಟ್ಟಿ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥವರು ಅನಂತಪುರ ಪೀಠದ ಪೂಜ್ಯರು ಆಗಿರ್ತಕ್ಕಂಥ ಶ್ರೀಮನ್ನಿರಂಜನ ಮಹಾರಾಜ್ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುರುಘರಾಜೇಂದ್ರ ಸಂಸ್ಥಾನ ಮಠ ಪೂಜ್ಯರಿಗೆ ಸುಭಾಷ್ ಗೌಡ ಪಾಟೀಲ್ ಅಳಂದ ಇವರಿಂದ ಮಾಲಾರ್ಪಣೆ.